Welcome back to our channel. ಇವತ್ತು ನಾನು ಆಲ್ ಇಂಡಿಯಾ ಬಾರ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ವಿಷಯಗಳನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ. ದಯವಿಟ್ಟು ವಿಡಿಯೋಗಳನ್ನು ಫುಲ್ಲಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾನು ಹೇಳೋ ವಿಷಯಗಳು ನಿಮಗೆ ಸ್ಕಿಪ್ ಮಾಡ್ತಾ ಹೋದರೆ ನಿಮ್ಗೆ ಅರ್ಥ ಆಗೋದಿಲ್ಲ. ಯಾರೆಲ್ಲ ಎ ಐ ಬಿ ಎಕ್ಸಾಮ್ಸ್ನ ಬರಿಬೋದು ಅಂತಂದರೆ, ಯಾರು ಎಲ್ ಎಲ್ ಬಿ ಎಕ್ಸಾಮ್ನ ಪಾಸ್ ಮಾಡಿರ್ತಾರೋ ಅವರೆಲ್ಲರೂ ಸಹ ಆಲ್ ಇಂಡಿಯಾ ಬಾರ್ ಕೌನ್ಸಿಲ್ ಎಕ್ಸಾಮ್ನ ಬರಿಬೋದು. ನೆಕ್ಸ್ಟ್ ಎಕ್ಸಾಮ್ ಪ್ಯಾಟ್ರನ್ ಅಂತ ಬಂದಾಗ ಇದು ಹಂಡ್ರೆಡ್ ಮಾರ್ಕ್ಸ್ ಪ್ಯಾಟ್ರನ್ ಆಗಿರುತ್ತೆ. ಪ್ರತಿ ಕ್ವಶನ್ಗೂ ಒಂದೊಂದು ಮಾರ್ಕ್ಸ್ ಇರುತ್ತೆ. ಹಂಡ್ರೆಡ್ ಕ್ವಶನ್ನ ಅಟೆಂಡ್ ಮಾಡಬೇಕಾಗತ್ತೆ, ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಇನ್ನು ಮೇನ್ಲಿ ಸಿಲೆಬಸ್ ಬಗ್ಗೆ ಬಂದಾಗ ಇಲ್ಲಿ ಇಂಪಾರ್ಟೆಂಟ್ ಸಿಲೆಬಸ್ ನೋಡ್ಕೋಬೇಕಾಗತ್ತೆ, ಇಂಪಾರ್ಟೆಂಟ್ ಟಾಪಿಕ್ ಮತ್ತು ಕೇಸ್ ಲಾಗಳನ್ನ ನೋಡ್ಕೋಬೇಕಾಗತ್ತೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಬ್ರೀಫಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲಿ ಫಸ್ಟು ನೀವು ಕಾನ್ಸ್ಟಿಟ್ಯೂಷನ್ನ ಚೆನ್ನಾಗಿ ಓದ್ಕೋಬೇಕು, ಕ್ರಿಮಿನಲ್ ಲಾಗಳನ್ನ ನೋಡ್ಕೋಬೇಕು, ಸಿವಿಲ್ ಲಾಗಳನ್ನ ನೋಡ್ಕೋಬೇಕು. ಆಮೇಲೆ ಪ್ರೊಫೆಷನಲ್ ಎಥಿಕ್ಸ್ನ ನೀವು ಪ್ರಿಪೇರ್ ಮಾಡಿದ್ರೆ ಅಂದರೆ ತರ್ಟಿ ಮಾರ್ಕ್ಸ್ಗೆ ನಾವು ಆಲ್ ಇಂಡಿಯಾ ಬಾರ್ ಎಕ್ಸಾಮಿನೇಷನ್ಗೆ ಪ್ರಿಪೇರ್ ಆಗಿದ್ದೀವಿ ಅಂತಲೇ ಅರ್ಥ. ಇನ್ನು ಇದರ ಅಪ್ಲಿಕೇಶನ್ ಅಂತಂತ ಬಂದಾಗ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದು ಅಫಿಷಿಯಲ್ ವೆಬ್ಸೈಟ್ ಇದೆ, ಅದರ ಮುಖಾಂತರ ನೀವು ಹೋಗಿ ಅಪ್ಲಿಕೇಶನ್ನ ಹಾಕ್ಬೋದು. ನೆಕ್ಸ್ಟ್ ನಾನು ವೀಡಿಯೋದಲ್ಲಿ ಅಪ್ಲಿಕೇಶನ್ಗೆ ಸಂಬಂಧಪಟ್ಟಂಥ ವೀಡಿಯೋಗಳನ್ನ ಮಾಡ್ತೀನಿ. ಇದಿಷ್ಟು ಆಗಿತ್ತು ಇವತ್ತಿನ ವೀಡಿಯೋ. ದಯವಿಟ್ಟು ಎ ಎಮ್ ಎ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.